ಯಾಕಂದರೆ ಟಾಪಲ್ಲಿ ವೆರೈಟಿ ನೋಡ್ತಿದ್ರೆ ಅಂದರೆ ತುಂಬ ಚಲೋ ಇರ್ತದೆ. ಆ್ಯಂಡ್ ಓನ್ಲಿ ಏಯ್ಟಿ ಫೈವ್ ರುಪೀಸಲ್ಲಿ Ajit Zone Private Limited starting ಆಗ್ತದೆ. ಈ ಥರ ನೋಡಿ ಎಲ್ಲ ಜೀನ್ಸ್ ಕಲೆಕ್ಷನ್ ಐತೆ ಇಲ್ಲಿ ನೋಡಿ. ಓನ್ಲಿ ಟೂ ಏಯ್ಟಿ ರುಪೀಸಲ್ಲಿ ಜೀನ್ಸ್ ಎಲ್ಲ ಕಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ಈ ಥರ ಯಾವುದು ಪ್ಯಾಟರ್ನ್ ನಿಮಗೆ ಬೇಕಂದರೆ ಆ ಥರ ನಿಮಗೆ ಪ್ಯಾಟರ್ನ್ ನಾನು ನಿಮಗೆ ಕೊಡ್ತೀನಿ. ಆ್ಯಂಡ್ ಯಾವುದಾದ್ರು ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ಬೇಕು ಅಂದ್ಕೊಂಡ್ರೆ ಆ ಥರ ಬಿಸ್ನೆಸ್ ನೀವು ಸ್ಟಾರ್ಟಪ್ ಮಾಡ್ಬೋದು. ಈ ಥರ ಪ್ಯಾಟರ್ನ್ ನೋಡಿ, ಈ ಥರ ನೋಡಿ ಡಿಸೈನ್ ಎಲ್ಲ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅವೆ. ತುಂಬ ಚಲೋ ಕಲೆಕ್ಷನ್ ಐತೆ. ಈ ಥರ ನೋಡಿ ಮಿಡಿ ಕಲೆಕ್ಷನಲ್ಲಿ ಲಾಂಗ್ ಫ್ರಾಕಲ್ಲಿ ಟೈಪ್ಲು ಈ ಟೈಪ್ ನಮ್ಮ ಓನ್ಲಿ ಹೋಲ್ಸೇಲ್ ರೇಟಲ್ಲಿ and only eighty five rupees starting ಆಗ್ತದೆ. Ajit Zone ಟ್ಯಾಗ್ ಸಿಸ್ಟಮ್ ಬರ್ತದೆ ಈ ಥರ ನೋಡಿ. ಆ್ಯಂಡ್ ಇಲ್ಲ ಇಲ್ಲಿ ನೋಡ್ತಿದಾರಲ್ಲ ಬಾರ್ಕೋಡ್ ಸಿಸ್ಟಮ್ ಐತೆ, ಸ್ಕ್ಯಾನಿಂಗ್ ಐಡಿಗೆ ನಿಮ್ಮ ಕೈಲಿ ಸರಕು ಬರ್ತದೆ. ಫ್ರೆಂಡ್ಸ್ ಇವತ್ತು ಟಾಪಲ್ಲಿ ಕಲೆಕ್ಷನ್ ನೋಡ್ತೀರಾ ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನಲ್ಲಿ ಆ್ಯಂಡ್ ಹೊಸ ಕಲೆಕ್ಷನ್ ಬಂತು. ಅದು ಯಾವ್ದು ಕಲೆಕ್ಷನ್ ನಿಮಗೆ ತೋರಿಸ್ತೀನಿ ಇವತ್ತು ಅಂದರೆ ನಾನು ಹೇಳ್ತೀನಿ ನಿಮಗೆ ಜೀನ್ಸ್ ಕಲೆಕ್ಷನಲ್ಲಿ ಆ್ಯಂಡ್ ಟಾಪಲ್ಲಿ ಮಿಡಿಯಲ್ಲಿ ಎಲ್ಲ ಆಲ್ ವೆರೈಟಿ ಪ್ರಾಡಕ್ಟ್ ನಮ್ಮಲ್ಲಿ ಓನ್ಲಿ Ajit Zone Private Limited ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಯಾವ್ದಾದ್ರು ನಿಮ್ಮ ಸೆಕ್ಷನ್ ನೋಡ್ತಿದ್ರಲ್ಲ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಬ್ರ್ಯಾಂಡ್ ಇಲ್ಲಿ ನೋಡ್ತಿದ್ರಲ್ಲ ಒಂದು ಎಲ್ಲ ಹೊಸ ಕಲೆಕ್ಷನ್ ಬಂದು. ಆ್ಯಂಡ್ ಇಲ್ಲಿ ಚಿಕ್ಕವ್ರಿಗೂ ನೋಡ್ತಿದ್ರಲ್ಲ ನೀವು, ಆ್ಯಂಡ್ ಚಿಕ್ಕವ್ರು ಕೂಡ ಪ್ಯಾಕಿಂಗ್ ಸಿಸ್ಟಮ್ ಆಗ್ತಿದ. ಇಲ್ಲಿ ನೋಡ್ತಿದ್ರಲ್ಲ ಓನ್ಲಿ ಯಾವುದು ತಗೊಂಡಿರ ನೀವು ಓನ್ಲಿ ಲೋಡ್ನೆ ಮಾಲ್ ತಗೊಂಡಿರ, ಇಲ್ಲಿಗೆ ಬಲ್ಕುನ ಮಾಲ್ ತಗೊಂಡಿರ ಅಂದೆ ಸ್ಕ್ರೀನಲ್ಲಿ ನಮ್ಮ ನಿಮ್ಮ ನಡ್ತೀಯ ನಿಮ್ಮರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆರಿ. ಯಾಕಂದರೆ ಟಾಪಲ್ಲಿ ವೆರೈಟಿ ನೋಡ್ತಿದ್ರೆ ಅಂದರೆ ತುಂಬ ಚಲೋ ಇರ್ತದೆ. ಆ್ಯಂಡ್ ಓನ್ಲಿ ಏಯ್ಟಿ ಫೈವ್ ರುಪೀಸಲ್ಲಿ Ajit Zone Private Limited starting ಆಗ್ತದೆ. ಎಷ್ಟು only eighty five rupees starting ಆಗ್ತದೆ. ಅದು ಕೂಡ ಓನ್ಲಿ ಮ್ಯಾಚ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಐತೆ. ಈ ಥರ ಸ್ಯಾಂಪಲ್ ನೋಡ್ತಿದ್ರಲ್ಲ ಓನ್ ಯೂನಿಕ್ ಯೂನಿಕ್ ಡಿಸೈನ್ ನೋಡ್ತಿದ್ರಲ್ಲ ಪ್ಯಾಟರ್ನು ಇದೆಲ್ಲ ಹೊಸ ಕಲೆಕ್ಷನ್ ಐತೆ, ತುಂಬ ಚಲೋ ಇರ್ತದೆ. ಆ್ಯಂಡ್ ಒನ್ ಬ್ಯಾಗ್ ಅಂದರೆ ನಮಗೆ ಕಲೆಕ್ಷನ್ ಬಂತದ. ಈ ಥರ ಪ್ಯಾಟರ್ನ್ ನೋಡಿ ಡಿಫ್ರೆಂಟ್ ಪ್ಯಾಟರ್ನ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಈ ಥರ ನೀವು ಎಲ್ಲ ನೋಡ್ತಿದಾರಲ್ಲ ಪ್ಯಾಕಿಂಗ್ ಸಿಸ್ಟಮ್ ಆ್ಯಂಡ್ ಅಲ್ಲಿ ಚಿಕ್ಕವರು ಕೂಡ ಓನ್ಲಿ ಪ್ಯಾಕಿಂಗ್ ಸಿಸ್ಟಮ್ ಎಲ್ಲೇ ಎಲ್ಲ ಮಾಲಲ್ಲಿ ನಮ್ಮ ತಲೆ ಸಪೋರ್ಟ್ ಅಂತ ಸಪ್ಲೈ ಆಗ್ತಾ ಇರ್ತದೆ. ಯಾರಿಗೇನ ಆರ್ಡರ್ ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ನಾನು ನಿಮ್ಮ ನಡ್ತೇವೆ ನಿಮ್ಮರಿಗೆ ಕಾಲ್ ಮಾಡಿ. ಆ್ಯಂಡ್ ಈ ಥರ ಇನ್ನೂ ಪ್ಯಾಟರ್ನ್ ನೋಡ್ತಿದ್ರ ಅಂದರೆ ತುಂಬ ಚಲೋ ಕಲೆಕ್ಷನ್ ಐತೆ. ಈ ಥರ ನೋಡಿ ಮಿಡಿ ಕಲೆಕ್ಷನಲ್ಲಿ ಲಾಂಗ್ ಫ್ರಾಕಲ್ಲಿ ಟೈಪ್ಲು ಈ ಟೈಪ್ಲು ನಮ್ಮ ಓನ್ಲಿ ಹೋಲ್ಸೇಲ್ ರೇಟಲ್ಲಿ and only eighty five rupees starting ಆಗ್ತದೆ. ಟಿ ಶರ್ಟ್ ಟೈಪ್లో ಬೇಕಂದರೆ ಟಿ ಶರ್ಟ್ ಟೈಪ್లో ನಮಗೆ ಎಲ್ಲ ಅವೈಲೇಬಲ್ ಆಗಿದೆ. ಈ ಥರ ನೋಡಿ ಎಲ್ಲ ಜೀನ್ಸ್ ಕಲೆಕ್ಷನ್ ಐತೆ ಇಲ್ಲಿ ನೋಡಿ. ಓನ್ಲಿ ಟೂ ಏಯ್ಟಿ ರುಪೀಸಲ್ಲೇ ಜೀನ್ಸ್ ಎಲ್ಲ ಕಲೆಕ್ಷನ್ ಸ್ಟಾರ್ಟ್ ಆಗ್ತದೆ. ಈ ಥರ ಯಾವುದು ಪ್ಯಾಟರ್ನ್ ನಿಮಗೆ ಬೇಕಂದರೆ ಆ ಥರ ನಿಮಗೆ ಪ್ಯಾಟರ್ನ್ ನಾನು ನಿಮಗೆ ಕೊಡ್ತೀನಿ. ಆ್ಯಂಡ್ ಯಾವುದಾದ್ರು ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ಬೇಕು ಅಂದ್ಕೊಂಡ್ರೆ ಆ ಥರ ಬಿಸ್ನೆಸ್ ನೀವು ಸ್ಟಾರ್ಟಪ್ ಮಾಡ್ಬೋದು. ಈ ಥರ ಪ್ಯಾಟರ್ನ್ ನೋಡಿ ಯೂನಿಕ್ ಯೂನಿಕ್ ಡಿಸೈನ್ ಎಲ್ಲ ನಮ್ಮ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಇಲಾಂಟಿ ಕಲೆಕ್ಷನ್ ನಿಮಗೆ ಬೇಕಂದರೆ ನೀವು ಸ್ಕ್ರೀನಲ್ಲಿ ನಮ್ಮ ನೆಮ್ಮರ್ ನಾಡ್ತೀರ, ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆರಿ. ಯಾಕಂದರೆ ಈ ಬಗ್ಗೆ ತುಂಬ ಚಲೋ ಇರ್ತದೆ ಕಲೆಕ್ಷನ್ಲು. ಆ್ಯಂಡ್ ಯಾರಿಗೆ ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕಂದ್ರೆ ಬಿಸ್ನೆಸ್ ಸ್ಟಾರ್ಟಪ್ ಮಾಡ್ಬೋದು. ಈ ಥರ ಪ್ಯಾಟರ್ನ್ ನೋಡಿ ಎಲ್ಲ ನೋಡಿ ಯೂನಿಕ್ ಯೂನಿಕ್ ಡಿಸೈನು ಬೇಕಂದರೆ ನಿಮಗೆಲ್ಲ ಯಾವ್ದು ತಗೊಂಡಿಲ್ಲ ಸೆಟ್ಟು ಸೆಟ್ಟೇ ತಗೊಳ್ಬೇಕು. ಆ್ಯಂಡ್ ಎಲ್ಲಾರ್ದು ಮೇಲೆ ನಮಗೂ Ajit Zone ಟ್ಯಾಗ್ ಸಿಸ್ಟಮ್ ಬರ್ತದೆ ಈ ಥರ ನೋಡಿ. ಆ್ಯಂಡ್ ಇಲ್ಲ ಇಲ್ಲಿ ನೋಡ್ತಿದಾರಲ್ಲ ಬಾರ್ಕೋಡ್ ಸಿಸ್ಟಮ್ ಐತೆ, ಸ್ಕ್ಯಾನಿಂಗ್ ಐಡಿಗೆ ನಿಮ್ಮ ಕೈಲಿ ಸರಕು ಬರ್ತದೆ. ಯಾಕಂದರೆ ನಮ್ಮದು ಹೋಲ್ಸೇಲ್ ಅಲ್ಲ ವಿತ್ ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಐತೆ. ಡೈರೆಕ್ಟ್ ಫ್ಯಾಕ್ಟ್ರಿ ಔಟ್ಲೈಟ್ ಇಂಚಲ್ಲ ಡೈಲಿ ಮಾಲಿಗೆ ಸಪ್ಲೈ ಆಗ್ತದೆ. ಈ ಥರ ಪ್ಯಾಟರ್ನ್ ನೋಡಿ, ಇನ್ನು ಡಿಸೈನ್ ನೋಡಿ, ಯೂನಿಕ್ ಯೂನಿಕ್ ಡಿಸೈನ್ ಬೇಕಂದರೆ ಎಲ್ಲ ನಾನು ನಿಮ್ಗೆ ಕೊಡ್ತೀನಿ. ಯಾವ ಥರ ನಿಮಗೆ ಬೇಕಂದರೆ ಒಂದು ಸ್ಕ್ರೀನ್ಶಾಟ್ ತಗೋರಿ. ಈ ಥರ ಪ್ಯಾಟರ್ನ್ ನೋಡಿ ಹೊಸ ಕಲೆಕ್ಷನ್ ಬಂತು, ಹೊಸ ಕಲೆಕ್ಷನ್ ಬಂತು. ಯಾವುದು ಪ್ಯಾಟರ್ನ್ ನಿಮಗೆ ತಗೊಂತೀರ ಅಂದರೆ ಆ ಥರ ಪ್ಯಾಟರ್ನ್ ನಾನು ನಿಮಗೆ ಕೊಡ್ತೀನಿ. ಈ ಥರ ಟಾಪ್ ಜೀನ್ಸಲ್ಲಿ ಯಾವ ಟಿ ಶರ್ಟ್ ಟೈಪ್ಲಿ ಬೇಕಂದರೆ ಟಿ ಶರ್ಟ್ ಟೈಪ್ಲಿ ನಿಮಗೆ ಸಿಕ್ಕಿಬಿಡ್ತದೆ. ಮಿಡಿ ಕಲೆಕ್ಷನ್ ಬೇಕಂದರೆ ಮಿಡಿ ಬಿ ನಾನು ಸಿಕ್ಕಿಬಿಡ್ತದೆ. ನೀವು ಸೆಕ್ಷನ್ ನೋಡ್ಸಿ ಇಲ್ಲಿ ಅಲ್ಲಿ ರೌಂಡ್ ಮಾಡಿ ತುಂಬ ಹೊಸ ಕಲೆಕ್ಷನ್ ಕೊಡ್ತದೆ. ಆ್ಯಂಡ್ ಯಾವ ಥರ ನೀವು ಚಿಕ್ಕವರು ಇಲ್ಲಿ ಎಲ್ಲ ಪ್ಯಾಕಿಂಗ್ ಸಿಸ್ಟಮ್ ಆಗ್ತದೆ. ಈ ಥರ ಪ್ಯಾಟರ್ನ್ ನೋಡಿ, ಈ ಥರ ನೋಡಿ ಡಿಸೈನ್ ಎಲ್ಲ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ ಅವೆ. ಯಾಕಂದರೆ ಫೈ ಫೈವ್ ಹಂಡ್ರೆಡ್ ಪ್ಲಸ್ ನಮ್ಮದಲ್ಲಿ ಸೇಲಿಂಗ್ ಆಗ್ತದೆ. ಯಾಕಂದರೆ ನಾನು ಕೇಳ್ತಿದ್ದೀನಿ ಎಲ್ಲ ಒಂದೇ ಸೆಕ್ಷನ್ ಸಿಗ್ತದೆ, ಅದು ಕೂಡ ಓನ್ಲಿ Ajit Zone Private ಲಿಮಿಟೆಡಲ್ಲಿ. ಇಲ್ಲಿಗೆ ಸಿಗಬೇಕಂದ್ರೆ ಸೂರತ್ ಗುಜರಾತಲ್ಲಿ ನಮ್ಮದು ಶಾಪ್ ಐತೆ ಆ್ಯಂಡ್ ಕಂಪ್ನಿ ಇಲ್ಲಿ ಅಮರಾಜನ್ ಐತೆ. ಈ ಥರ ಇಲ್ಲಿ ಬರ್ಗಾಸಿ ನೀವು ಒಂದು ಬಾರಿ ವಿಸಿಟ್ ಮಾಡಬೇಕಂದ್ರೆ ನಾನು ಹೇಳ್ತೀನಿ, ಲೈವ್ಗೆ ಪರ್ಚೇಸ್ ಮಾಡಬೇಕಂದ್ರೆ ಸೂರತ್ ಸ್ಟೇಷನ್ಗೆ ಇಲ್ಲಿಗೆ ಬರೋಕ್ಕೆ ಓನ್ಲಿ ತ್ರೀ ಕಿಲೋಮೀಟರ್ ಐತೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ಆ ನಂಬರ್ಗೆ ಕಾಲ್ ಮಾಡಿ, ಅವರೇ ನಿಮಗೆ ಡ್ರೈವರ್ ಪಿಕಪ್ ಮಾಡ್ಕೊಂತಾರ. ಇಲ್ಲಿಗೆ ಆನ್ಲೈನಿಗೆ ತಗೊಂತೀರ అంటే ಆನ್ಲೈನಿಗೂ ನೀವು ಫೆಸಿಲಿಟಿ ಐತೆ, ವೀಡಿಯೋ ಕಾಲಿಂಗ್ಲ ಫೆಸಿಲಿಟಿ ಬಿ ನಮ್ಮದಲ್ಲಿ ಅವೈಲೇಬಲ್ ಐತೆ. ವೀಡಿಯೋ ಕಾಲಿಂಗ್ ಮಾಡಿ ಮಾಡಿ ನೀವು ಸೆಲೆಕ್ಷನ್ ಮಾಡಬೇಕು. ಈ ಥರ ಕಲೆಕ್ಷನ್ ನೋಡಿ, ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಐತೆ. ಪ್ಯಾಟರ್ನ್ ನೋಡ್ತೀರಾ, ಯೂನಿಕ್ ಡಿಸೈನ್ ನಮ್ಮ ತಲೆ ಬಂದವು. ಈ ಥರ ಪ್ಯಾಕಿಂಗ್ ಸಿಸ್ಟಮ್ ನೋಡಿ, ಏನು ತಗೊಂಡ್ರೆ ಸೆಟ್ ವೈಸ್ ತಗೊಬೇಕು. ಫೋರ್ ಕಲರ್ ಸೆಟ್ ಬರ್ತದೆ, ಫೋರ್ ಕಲರ್ ಡಿಫ್ರೆಂಟ್ ಬರ್ತದೆ. ಟಾಪಲ್ಲಿ ಓನ್ಲಿ ಟಿ ಶರ್ಟ್ ಟೈಪ್ಲ ನಮ್ಮದೇ ಫಿಫ್ಟಿ ರುಪೀಸಲ್ಲಿ ಟಿ ಶರ್ಟ್ ಸ್ಟಾರ್ಟಿಂಗ್ ಆಗ್ತದೆ. ಎಷ್ಟು? ಓನ್ಲಿ ಫಿಫ್ಟಿ ರುಪೀಸ್ ಸ್ಟಾರ್ಟಿಂಗ್ ಆಗ್ತದೆ. ಆ್ಯಂಡ್ ಇಲ್ಲಿ ಕಲೆಕ್ಷನ್ ನೋಡ್ತಿದ್ರಲ್ಲ ಲೈನಿಂಗ್ ಟೈಪಲ್ಲಿ, ಇದೆಲ್ಲ ನೋಡಿ ಬಾರ್ ಕೋಡ್ ಸಿಸ್ಟಮ್ ಆಗ್ತಿದೆ. ಇದು ನೋಡಿ ಯೂನಿಕ್ ಡಿಸೈನ್ ಬಂತು ಫ್ರೆಂಡ್ಸ್. ಕಲೆಕ್ಷನ್ ಐತೆ, ನೀವು ಸಿಗಬೇಕು. ಬಿಸ್ನೆಸ್ ಸ್ಟಾರ್ಟಪ್ ಮಾಡಬೇಕಂದ್ರೆ only Ajit Zone Private Limited direct ಲೈವ್ಗೆ purchase ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ನಿಮ್ಮನ್ನ ಆ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಆಗಿ. ಇದನ್ನ ಈ ಥರ ನೀವು ವಿಡಿಯೋ ನೋಡ್ತಿದ್ರ ಅಂದರೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು like and share and subscribe ಮಾಡ್ಕೊಂಡು. ಆ್ಯಂಡ್ ನೆಕ್ಸ್ಟ್ ವೀಡಿಯೋ ನಾನು ಮತ್ತೆ ಬರ್ತೀನಿ. ತುಂಬ ಕನ್ನಡ ಅವ್ರಿಗೆ ಎಲ್ಲರಿಗೆ ಜೈ ಕನ್ನಡ.